ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಅಖಂಡ ದೇವಿಯ ಒಂದು ಪಾರಾಯಣವನ್ನು, ಅಖಂಡ ಗುರುವಿನ ಭಕ್ತಿಯನ್ನು ಮಾಡಿ ಅಷ್ಟ ಅಣಿಮಾದಿ ಸಿದ್ಧಿಗಳನ್ನು ಕರತಲಾಮಲಕ ಮಾಡಿಕೊಂಡಿರ್ತಕ್ಕಂಥ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಒಂದು ದಿನ ಸಂಚಾರವನ್ನು ಮಾಡ್ತಾ ಮಾಡ್ತಾ ಹುಬ್ಬಳ್ಳಿಯ ಸಿದ್ಧಾರೂಢರ ಮಠಕ್ಕೆ ಬರುವಂಥ ಸಂದರ್ಭದೊಳಗೆ ಅಲ್ಲಿ ಎಲ್ಲ ಅನೇಕ ಲೀಲೆಗಳನ್ನು ಮಾಡಿರ್ತಕ್ಕಂಥ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಒಂದು ಅದ್ಭುತವಾದ ಪದ್ಯವನ್ನು ಸಿದ್ಧಾರೂಢರ ಕುರಿತಾಗಿ ಒಂದು ಪದ್ಯವನ್ನು ಬರೀತಾರೆ. ಈ ಒಂದು ಪದ್ಯ ಬಹಳಷ್ಟು ಜನಪ್ರಿಯವಾದಂತಹ ಪದ್ಯ. ಈ ಒಂದು ಪದ್ಯವನ್ನು ಪ್ರತಿ ಗ್ರಾಮದಲ್ಲಿಯೂ ಸಹಿತ ಪ್ರತಿಯೊಬ್ಬ ವ್ಯಕ್ತಿಯೂ ಸಹಿತ ಪ್ರತಿಯೊಬ್ಬ ಮನುಷ್ಯರು ಸಹಿತ ಅತ್ಯಂತ ಕರತಲಾಮಲಕ ಮಾಡಿಕೊಂಡಿರತಕ್ಕಂಥ ಒಂದು ಜನಪ್ರಿಯವಾದಂತಹ ಪದ್ಯವನ್ನು ಸದ್ಗುರು ಸಿದ್ಧಾರೂಢಪ್ಪ ಅವರ ಕುರಿತಾಗಿ ಈ ಒಂದು ಪದ್ಯವನ್ನು ಬರೆದಿದ್ದಾರೆ. ಏನು ಕೊಡ ಏನು ಕೊಡವ ಹುಬ್ಬಳ್ಳಿಯ ಮಾಟ, ಏನು ಚಂದುಳ್ಳ ಕೊಡವ. ಬಹಳಷ್ಟು ಜನ ಏನು ಮಾಡ್ತಾರಂದ್ರೆ ಆಡು ಭಾಷೆಯೊಳಗೆ ಬಳಸ್ತಕ್ಕಂಥ ಪದ್ಧತಿಯೊಳಗೆ ಅನೇಕ ಒಂದು ಲೋಪದೋಷಗಳನ್ನು ಸಹಿತ ಮಾಡ್ತಾರ. ಆದ್ರೆ ಶರೀಫಜ್ಜವರು ಎಷ್ಟು ಸುಂದರವಾಗಿ ಬರ್ದಾರ ನೋಡ್ರಿ. ಏನು ಕೊಡ ಏನು ಕೊಡವ ಹುಬ್ಬಳ್ಳಿಯ ಮಾಟ, ಏನು ಚಂದುಳ್ಳ ಕೊಡವ. ಈ ಹುಬ್ಬಳ್ಳಿಯೊಳಗಿರ್ತಕ್ಕಂಥ ಮಾಟ ಅಂತಂದ್ರೆ ಇಲ್ಲಿರ್ತಕ್ಕಂಥ ಅದರದೇ ಆದಂಥ ಒಂದು ಶೈಲಿ, ಅದರದೇ ಆದಂಥ ಒಂದು ಪದ್ಧತಿಯಲ್ಲಿ ಮಾಡಿರ್ತಕ್ಕಂಥ ಈ ಕೊಡ ಬಹಳ ಚಂದ ಉಳ್ಳಂತಹ ಒಂದು ಕೊಡ, ಬಹಳ ಸುಂದರವಾದಂತಹ ಕೊಡ ಐತಿ ಅಂತ. ಇಂತಹ ಕೊಡ ಸರ್ವೇ ಸಾಮಾನ್ಯವಾಗಿ ನಾವೆಲ್ಲ ಕೊಡಗಳು ಹೊಲಸಾದಾಗ ಅವನ್ನ ತೊಳಿತೇವೆ. ಆದ್ರೆ ಶರೀಫಜ್ಜ ಹೇಳುವಂಥ ಕೊಡ ಅದಕ್ಕೆ ಏನು ಮಾಡಂಗಿಲ್ಲ ಅಂತಂದ್ರೆ ತಿಕ್ಕಿಲ್ಲ ಬೆಳಗಿಲ್ಲ ತಳತಳ ಹೊಳಿತೈತಿ. ಈ ಒಂದು ಹುಬ್ಬಳ್ಳಿಯ ಮಾಟದೊಳಗೆ ತಯಾರಾದಂಥ ಚಂದುಳ್ಳಂಥ ಈ ಕೊಡ ಏನು ಮಾಡಕ ಸಾಧ್ಯ ಇಲ್ಲ ಅಂತಂದ್ರೆ ಅದನ್ನು ನಾವು ತಿಕ್ಕುಂಗಿಲ್ಲ ಬೆಳಗೋಂಗಿಲ್ಲ. ಆದರೂ ಸಹಿತ ಏನು ಮಾಡ್ತತಂದ್ರೆ ಅದು ತಳ ತಳ ಹೊಳಿತೈತಿ. ಕಂಚಿಂದಲ್ಲ ತಾಮ್ರದ್ದಲ್ಲ ಮಿರಿ ಮಿರಿ ಮಿಂಚತೈತಿ. ಈ ಕಂಚು ತಾಮ್ರ ಸಂಸಾರಿಗಳಿಗೆ ನಮಗೆ ನಿಮಗೆಲ್ಲ ಬಳಸುವಂಥದ್ದು. ಇವೆಲ್ಲವನ್ನ ಮೀರಿರ್ತಕ್ಕಂಥದ್ದು ಯಾವುದು ಅಂತಂದ್ರೆ ಆ ಸಿದ್ಧಾರೂಢರು ಅಂತಕ್ಕಂಥ ಆ ಒಂದು ಪೂರ್ಣ ಜ್ಞಾನದ ಕುಂಭ ಅಂತಕ್ಕಂಥದ್ದನ್ನ ಶರೀಫಜ್ಜವರಿಲ್ಲಿ ಹೊಗಳಿ ಹೇಳ್ತಾರೆ. ಆರು ಮಂದಿ ಅಕ್ಕ ತಂಗ್ಯರು ಮೀರಿ ಮಿಂಚಿದ ಕೊಡ. ಈ ಕೊಡ ಅಷ್ಟು ತೇಜಸ್ಸನ್ನ, ಅಷ್ಟು ಬ್ರಹ್ಮ ತೇಜಸ್ಸನ್ನ ಯಾವಾಗ ಹೊಂದೈತಿ, ಎದಕ್ಕೆ ಹೊಂದೈತಿ ಅಂತಂದ್ರ ಅದು ಏನನ್ನ ದಾಟೈತಿ ಅಂತಂದ್ರ 6 ಮಂದಿ ಅಕ್ಕ ತಂಗಿಯರು, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅಂತಕ್ಕಂಥ 6 ಮಂದಿ ಅಕ್ಕ ತಂಗಿಯರನ್ನ ಮೀರಿದ್ದಕ್ಕ ಆ ಕೊಡಕ್ಕೆ ಏನಾಗೈತೆ ಅಂದ್ರ ಪೂರ್ಣ ಬ್ರಹ್ಮಜ್ಞಾನ ಅಂತಕ್ಕಂಥ, ಪೂರ್ಣ ಬ್ರಹ್ಮ ತೇಜಸ್ ಅಂತಕ್ಕಂಥದ್ದು ಆ ಕೊಡದೊಳಗೆ ತುಂಬೈತಿ. 3 ಮಂದಿ ಮುತ್ತೈದೆಯರು ಲೋಲಾಡಿದಂಥ ಕೊಡ ಅಂತ ಈ ತ್ರಿಗುಣಾತ್ಮಕ ಸ್ವರೂಪವಾಗಿರ್ತಕ್ಕಂಥ ಆ ಒಂದು ಸತ್ವ ರಜ ತಮೋ ಗುಣಗಳನ್ನ ಕರತಲಾಮಲಕ ಮಾಡಿಕೊಂಡಿರ್ತಕ್ಕಂಥ ಈ ಕೊಡ ಅದಕ್ಕೆ ಏನ್ ಮಾಡೈತಂದ್ರ ಅವರು ಮುತ್ತೈದೆಯರು, ಮುತ್ತು ಐದಕ್ಕೆ ಒಡೆಯರಾಗಿರ್ತಕ್ಕಂಥವ್ರು ಇವರೆಲ್ಲರೂ ಏನ್ ಮಾಡಿದಾರಂತಂದ್ರ ಅವರೆಲ್ಲರೂ ಸಹಿತ ಲೋಲಾಡಿದಂಥ ಕೊಡ. ಅವರು ಆ ಒಂದು ಕೊಡವನ್ನ ಹೊತ್ತುಕೊಂಡು ಆನಂದಭರಿತವಾಗಿ ಆ ಕೊಡವನ್ನ ಪ್ರೀತಿಯಿಂದ ಏನ್ ಮಾಡಿದಾರಂತಂದ್ರ ಹೊಗಳಿದಂತ ಕೊಡ ಐತಿ ಅಂತ. ಶಿವರಾತ್ರಿ ಜಾತ್ರೆಗೆ ಹೋಗಿ ಸಿದ್ದರಾಮನ ದರ್ಶನ ಮಾಡಿ. ಇಂತಹ ಕೊಡ ಎಲ್ಲಿ ಸಿಗ್ತತಿ ನಮಗಂತಂದ್ರ ಶಿವರಾತ್ರಿಯೊಳಗ ಸಿದ್ಧಾರೂಢರ ಮಠದೊಳಗೆ ಏನು ಜಾತ್ರೆ ನಡೀತೈತಲ್ಲ, ಆ ಜಾತ್ರೆಗೆ ಹೋದವರಿಗೆ ಮಾತ್ರ ಈ ಒಂದು ಕೊಡದ ದರ್ಶನ ಆಗ್ತತಿ ಅಂತೇಳಿ. ಶಿವರಾತ್ರಿ ಜಾತ್ರೆಗೆ ಹೋಗಿ ಸಿದ್ದರಾಮನ ದರ್ಶನವಾಗಿ ಮಳ್ಳವ್ವ ಬಾಜಾರದಲ್ಲಿ ಬಾಳಿ ಹೋತವ್ವ ಕೊಡ. ಇಂತಹ ಕೊಡ ಆ ಸಿದ್ಧಾರೂಢಪ್ಪ ಅವರು ಮಳ್ಳವ್ವ ಬಾಜಾರ ಅಂದ್ರ ಈ ಹುಬ್ಬಳ್ಳಿಯ ಬಾಜಾರ ಹೆಂಗೈತಿ ಅಂತಂದ್ರ ಎಂತಹ ತಾತ್ವಿಕರನ್ನು ಸಹಿತ, ಎಂತಹ ಸಾತ್ವಿಕರಿಗೂ ಸಹಿತ ಮಳ್ಳ ಮಾಡಿ ಅವರನ್ನು ಸಹಿತ ತನ್ನ ಒಂದು ಪ್ರಾಪಂಚಿಕ ಸುಖದೊಳಗ ಬೀಳುವಂಗ ಮಾಡುವಂತಹ ಆ ಮಳ್ಳ ಬಾಜಾರದೊಳಗ ಯಾರು ಬಾಳಿ ಹೋದ್ರಪ್ಪ ಅಂತಂದ್ರ ಸದ್ಗುರು ಸಿದ್ಧಾರೂಢಪ್ಪ ಅವರು ಬಾಳಿ ಹೋದ್ರಲ್ಲ. ಅದಕ್ಕ ಇಂತಹ ಮಳ್ಳವ್ವ ಬಾಜಾರದೊಳಗ ಬಾಳಿ ಹೋತವ್ವ ಕೊಡ. ಅದಕ್ಕ ಇಂತಹ ಕೊಡ ಏನು ಕೊಡ ಏನು ಕೊಡವ, ಹುಬ್ಬಳ್ಳಿಯ ಮಾಟ ಏನ ಚಂದುಳ್ಳ ಕೊಡವ. 6 ಮಂದಿ ಅಕ್ಕ ತಂಗ್ಯರು ಜತ್ತಿಲಿ ನೀರಿಗೆ ಹೋಗಿ, ಆ ಅರಿಷಡ್ ವರ್ಗಗಳು ಅಂತಕ್ಕಂಥ 6 ಮಂದಿ ಅಕ್ಕ ತಂಗ್ಯಾರು ಎಲ್ಲರೂ ಜತೀಲೆ ಎಲ್ಲರೂ ಒಮ್ಮೆಲೆ ನೀರ್ ತರಕ್ ಹೋದಂತ ಸಂದರ್ಭದೊಳಗ ಜರ್ರನೆ ಜಾರಿ ಬಿದ್ದು ಸಿಗದಂಗ ಹೋತವ್ವ ಕೊಡ. ಆ ಅರಿಷಡ್ ವರ್ಗಗಳ ಒಂದು ಪ್ರಭಾವಕ್ಕ ಸಿಗದಂಗ ಜಾರಿ ಆ ಅಖಂಡವಾಗಿರ್ತಕ್ಕಂಥ ಬ್ರಹ್ಮಜ್ಞಾನ ಅಂತಕ್ಕಂಥ ಆ ಒಂದು ಕೆರೆಯೊಳಗ ತೇಲಿ ಹೋಗಿಬಿಡ್ತು ಈ ಒಂದು ಕೊಡ ಅಂತಕ್ಕಂಥದ್ದು. ಶಿಶುನಾಳ ದೀಶನು ತಿದ್ದಿ ಮಾಡಿದ ಕೊಡ. ಇಂಥ ಕೊಡವನ್ನ ಯಾರು ತಿದ್ದಿದ್ರು ಅಂತಂತಂದ್ರ ಶಿಶುನಾಳ ದೀಶನು ತಿದ್ದಿ ಮಾಡಿದ ಕೊಡ, ಬುದ್ಧಿವಂತರು ತಿಳಿದು ನೋಡರಿ ಈ ಕೊಡ. ಅದಕ್ಕ ಈ ಒಂದು ಶರೀಫ ಶಿವಯೋಗಿಗಳು ಸಿದ್ಧಾರೂಢರ ಸಾನ್ನಿಧ್ಯದೊಳಗ ಅನೇಕ ಲೀಲೆಗಳನ್ನ ಪವಾಡಗಳನ್ನ ಮಾಡಿದರು. ಇಂತಹ ಲೀಲೆಗಳನ್ನ ಮಾಡುವುದರ ಮುಖಾಂತರವಾಗಿ ಆ ಒಂದು ಕೊಡವನ್ನ ತಿದ್ದಿ ನಾನು ಏನು ಮಾಡೇನಂದ್ರ ತಯಾರ ಮಾಡೇನಿ. ಇಂತಹ ಕೊಡವನ್ನ ಎಂಥವ್ರು ನೋಡ್ರಿ ಅಂತಂದ್ರ ಎಲ್ಲಾರು ನೋಡ್ರಿ ಅಂತ ಹೇಳಿ ಸಿದ್ಧಾರೂಢ ಈ ಶರೀಫಜ್ಜವ್ರು ಹೇಳಿಲ್ಲ. ಶಿಕ್ಷಕರು ಎಲ್ಲರೂ ಈ ಕೊಡವನ್ನ ಬಂದು ನೋಡ್ರಿ ಅಂತ ಹೇಳಿ ಹೇಳಿಲ್ಲ.
ಬುದ್ಧಿವಂತರು ತಿಳಿದು ನೋಡರಿ ಕೊಡ. ಯಾರಿಗೆ ಬುದ್ಧಿ ಅಂತಂದ್ರ ಇದು ಲೋಕಜ್ಞಾನವಾದ ಬುದ್ಧಿಯಲ್ಲ, ಆ ಒಂದು ಪಾರಮಾರ್ಥವಾದ ಆಧ್ಯಾತ್ಮ ದೃಷ್ಟಿಯಿಂದ ಆ ಕೊಡವನ್ನ ನೋಡಿದಾಗ ಮಾತ್ರ ಆ ಕೊಡದೊಳಗ ಬ್ರಹ್ಮನ ತೇಜಸ್ಸು, ಬ್ರಹ್ಮ ತೇಜಸ್ಸು ಓತಪ್ಲೌತವಾಗಿ ತುಂಬಿರ್ತಕ್ಕಂಥ ಆ ಬ್ರಹ್ಮ ತೇಜಸ್ಸು ಕಾಣ್ತತಿ. ಎಲ್ಲಿ ಬ್ರಹ್ಮ ತೇಜಸ್ಸು ಕಾಣ್ತತಿ ಅಲ್ಲಿ ಶಿವನ ಸಾಕ್ಷಾತ್ಕಾರ ಆಗ್ತತಿ ಅಂತಕ್ಕಂಥ ಮಾತನ್ನ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಸಿದ್ಧಾರೂಢಪ್ಪ ಅವರನ್ನು ಕುರಿತು ಈ ಒಂದು ಸುಂದರವಾದ ಪದ್ಯವನ್ನ ಬರೆದಿದಾರ ಅಂತಕ್ಕಂಥ ಮಾತನ್ನ ಹೇಳ್ತಾ, ಗುರುವಿನ ಕರುಣೆ ಆಗಬೇಕಾದ್ರೆ ಗುರುವಿನ ಪ್ರತಿಯೊಂದು ಮಾತನ್ನು ಸಹಿತ ಆ ಗುರುವಿನ ಜ್ಞಾನ ದೃಷ್ಟಿಯೊಳಗ ಹೋಗಿ ನಾವು ತಿಳಿದುಕೊಂಡಾಗ ಮಾತ್ರ ನಮಗ ಬ್ರಹ್ಮಜ್ಞಾನದ ಆ ಭಗವಂತನ ಸಾಕ್ಷಾತ್ಕಾರ ಆಗ್ತತಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.